ನಮಸ್ತೆ ನಾನಿವತ್ತು ನಮ್ಮ ಸೌಜನ್ಯ ಹೋರಾಟಗಾರರ ಪರವಾಗಿ ಧರ್ಮಸ್ಥಳ ಗ್ರಾಮದಲ್ಲಾಗಿರುವಂಥ ಒಂದೊಂದು ಅನ್ಯಾಯವನ್ನು ಯಾವ ರೀತಿಯಲ್ಲಿ ಅಲ್ಲಿಯ ಪ್ರಭಾವಿ ವ್ಯಕ್ತಿಗಳು ಯಾವ ರೀತಿಯಲ್ಲಿ ಹಳೆ ಕಾಲದಿಂದ ಅವರ ಪ್ರಭಾವವನ್ನು ಬಳಸಿ ಇಲ್ಲಿದ್ದ ಬಡವರ ಮೇಲೆ ದಬ್ಬಾಳಿಕೆ ಮಾಡುತ್ತಾ ಅವರ ಭೂಮಿಯನ್ನು ಕಬಿಳಿಸಿ ಅದರಲ್ಲಿದ್ದ ಕೃಷಿಗಳನ್ನು ನಾಶ ಮಾಡುತ್ತಾ ಇವನು ಬೀದಿ ಹಾಕಿದ್ರು ಒಂದೊಂದು ಮನೆಗೆ ಬಂದು ನಾನು ಮೀಟ್ ಮಾಡ್ತಾ ಇದ್ದೀನಿ ಒಬ್ಬೊಬ್ಬರ ಕಷ್ಟವನ್ನು ಕೇಳ್ತಾ ಇದ್ದೀವಿ ಎಲ್ಲ ಕೇಳ್ತಾ ಇರೋವಾಗ ಹೇಳ್ತಾ ಇರೋದಷ್ಟೇ ಅಣ್ಣಪ್ಪ ಸ್ವಾಮಿ ಸ್ವಾಮಿ ನೋಡ್ಕೊಳ್ತಾರಂತೆ ಅದು ಇವಾಗ ಎಲ್ಲರಿಗೂ ಗೊತ್ತಾಗಿರುತ್ತೆ ಅಣ್ಣಪ್ಪ ಸ್ವಾಮಿ ಸ್ವಾಮಿ ಎಷ್ಟೋ ಜನ ಕೇಳ್ತಾ ಏಕೆ ಇಲ್ಲ ಅವ್ರು ಏಕೆ ಕಣ್ಣು ಮುಚ್ಚಿ ಕೂತಿರೋದಂತ ಅದಕ್ಕೂ ನೂರಾರು ಕಾರಣಗಳಿದೆ ಅದು ಅದೆಲ್ಲ ಮುಂದೊಂದೇನ ಅಣ್ಣಪ್ಪ ಸ್ವಾಮಿ ನಿಮಗೆ ಎಲ್ಲರಿಗೂ ತಿಳಿಸ್ಕೊಡ್ತಾರೆ ಆದರೆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಇದ್ದಾರೆ ಇಲ್ಲ ಅಂತ ಯಾರು ಹೇಳ್ಬೇಡಿ ಇದ್ದಾರೆ ಆ ಸ್ವಾಮಿ ಮಂಜುನಾಥ ಸ್ವಾಮಿ ಇವಾಗ ಸೌಜನ್ಯ ಹೆಣ್ಣುಮಗಳನ್ನು ಒಂದು ದೇವತೆಯ ರೂಪದಲ್ಲಿ ದರೆಗಿಳಿಸಿರುವುದು ಈ ಸೌಜನ್ಯ ಹೆಣ್ಣುಮಗಳನ್ನೇ ಮುಂದಿಟ್ಟುಬಿಟ್ಟು ಇಲ್ಲಿ ಆಗಿರುವ ಅತ್ಯಾಚಾರ ಅನಾಚಾರ ಭೂಕಬಳಿಕೆ ಇದನ್ನೆಲ್ಲ ಜನರಿಗೆ ತಿಳಿಸಿಕೊಡಲು ಮಹೇಶನ ಅವರನ್ನು ಅವರನ್ನೂ ಮುಂದೆ ನಿಲ್ಲಿಸಿರುವುದು ಅಂಥ ದಿಟ್ಟತನದಿಂದ ಧೀರತನದಿಂದ ಹೋರಾಟುವ ಒಂದು ಗಟ್ಟಿ ಮನಸ್ಸಿನ ನಾಯಕ ಬೇಕೆಂಬ ಉದ್ದೇಶದಿಂದ ಆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಉಳುಕಿ ಮುಂದೆ ತಂದು ನಿಲ್ಲಿಸುವರಿ ನಮ್ಮ ಮಹೇಶನವರು ಇವತ್ತು ನಾನು ಧರ್ಮಸ್ಥಳ ಗ್ರಾಮದ ಪಕ್ಕದಲ್ಲಿ ಎಂಬ ಒಂದು ಊರಲ್ಲಿದ್ದೀನಿ ಧರ್ಮಸ್ಥಳ ಗ್ರಾಮಕ್ಕೆ ಸೇರುವ ಊರು ಅಂದರೆ ಇವರಿಗೆ ಇಲ್ಲಿ ಈ ಹಿಂದೆ ನಾನು ಒಂದು ಇನ್ನೂರು ಇನ್ನೂರು ಎಕರೆ ಜಾಗದಿಂದ ವೀಡೋ ಮಾಡಿದೆ ಕೃಷಿ ಇದ್ದರು ಆ ಕೃಷಿಯನ್ನೆಲ್ಲ ಇವರು ಹಿಂದಿನ ಕಾಲದಲ್ಲೂ ಅಲ್ಲೇ ಬಂದು ಗುಡ್ಡನ್ನೆಲ್ಲ ಗುಡ್ಡನ್ನೆಲ್ಲ ಅಗೆದು ಆ ನೆಡಲಿಕ್ಕೆ ಗೆದ್ದ ಗೆದ್ದೆ ಮಾಡಿದ್ರು ಆಮೇಲೆ ತೆಂಗು ಅಡಿಕೆ ರಬ್ಬರು ಅದೇ ಗೇರ್ ಬೀಜ ಈ ತರ ಎಲ್ಲಾ ಕೃಷಿ ಮಾಡ್ಕೊಂಡು ಬದುಕ್ತಾ ಇದ್ರು ದತ್ತ ಎಕರೆ ಇರಬಹುದು ಅಂತ ಕಾಣಿಸ್ತೇವೆ ಆ ಎಣ್ಣೆ ಅಂದ್ರೆ ಹಿಂದಿನ ಕಾಲದಲ್ಲಿ ನಾವು ಆ ಎಣ್ಣೆ ಎಣ್ಣೆ ಬಂತಿ ಅದರಲ್ಲಿ ಬದುಕು ಸಾಗಿಸಿ ಅದರಲ್ಲಿ ಆ ಒಂದು ಕೃಷಿ ಇತ್ತು ಇವಾಗ ಕೃಷಿ ಇಲ್ಲ ಅಂತ ಕೃಷಿಯನ್ನೆಲ್ಲ ಬದುಕಿ ಒಂದ್ ಹತ್ತು ಕುಟುಂಬದವರು ಈ ಮುಳ್ಕಾರ್ ಈ ಗ್ರಾಮದಲ್ಲಿ ವಾಸವಾಗಿದ್ರು ಆದ್ರೆ ಇವರನ್ನು ಓಡಿಸಿಕೊಳ್ಳೋಕ್ಸಾರ ಅವರ ಜಾಗ ಸುತ್ತ ಬೇಲಿ ಹಾಕೋದು ಮನೆಯಿಂದ ಹೊರಗೆ ಇಲ್ಲ ಮನೆಯಿಂದ ಹೊರಗೆ ಹೋಗೋಕ್ಕಿಲ್ಲ ಇವರ ದಬ್ಬಾಳಿಕೆ ಅಷ್ಟೊಂದಿತ್ತು ಇವರು ಯಾರು ಮಾತಾಡುವ ರೀತಿಯಲ್ಲೇ ಇಲ್ಲ ಮಾತಾಡಿದರೆ ನಾ ಬೆಳಿಗ್ಗೆ ಆಗೋತಿಯ ಎಣ ಬೀಳುತ್ತೆ ಒಂದು ಕಡೆಯಿಂದ ಒದ್ ಒದ್ದೆ ಒಡೆಯೋದು ದಾದಗಿರಿ ರೌಡ್ಸಂ ಇದು ಈ ಗ್ರಾಮದಲ್ಲಿ ನಡೀತಾ ಇದ್ದು ಅದರಲ್ಲಿ ಒಂದು ಅಮ್ಮನ ಮನೆಗೆ ಬಂದಿದ್ದೀವಿ ಅಮ್ಮ ಅಮ್ಮನ ಪುದಾರ ಆ ಇವರು ಒಂದು ಹತ್ತು ಜಾಗದಲ್ಲಿ ಇದ್ದರು ಆ ಜಾಗವನ್ನೆಲ್ಲ ಅವರು ಸ್ವಾಧೀನಪಡಿಸಿ ಅವರು ಇನ್ನೊಂದು ಐದು ಎಕರೆ ಜಾಗ ಎಲ್ಲ ಅದರ ಪಕ್ಕದಲ್ಲಿ ಬಂದು ಇಲ್ಲೂ ಕಾಡಲ್ಲ ಕಡಿದು ಸರ್ಕಾರಿ ಭೂಮಿಯಲ್ಲಿದ್ದಾರೆ ಆದರೆ ಇದೊಂದು ಈ ಭೂಮಿಯನ್ನು ಪಟ್ಟೆ ಮಾಡ್ಲಿಕ್ಕೆ ಸಮೇತ ಅವ್ರು ಬಿಡ್ತಾ ಇಲ್ಲ ಅಂದ್ರೆ ನಾನು ತಿಳುವ ಪಟ್ಟಿಗೆ ಅಲ್ಲಿಯ ಜನಪ್ರತಿಗಳು ಆಯ್ಕೆ ಆಗಿರುವಂತಹ ಜನಪ್ರತಿಗಳು ಯಾವುದೇ ಒಂದು ಅಕ್ಕನ ಮಸ್ಕಮ ಆಗ್ಲಿ ನೈಂಟಿ ಫೋರ್ ಆಗಲಿ ಒಂದು ಪತ್ರಕ್ಕೆ ಸೈನ್ ಮಾಡಿಸ್ಬೇಕಾದ್ರು ಅಲ್ಲಿಯ ಸ್ಥಳೀಯ ಅಧಿಕಾರಿಗಳು ಪಿ ಡಿ ಆಗಿರ್ಬೋದು ಕಾರ್ಯದರ್ಶಿ ಆಗಿರ್ಬೋದು ಆಗಿರ್ಬೋದು ಮಲೆದಾರರಾಗಿರ್ಬೋದು ಯಾವುದೇ ಒಂದು ಪತ್ರಕ್ಕೆ ಸೈನ್ ಮಾಡಬೇಕಾದ್ರೆ ಮೊದಲು ಈ ಅತ್ಯಾಚಾರಿಗಳಂತ ಹೇಳ್ತೀವಲ್ಲ ಅತ್ಯಾಚಾರಿಗಳ ದಂಡುಪಾಲೆ ಗ್ಯಾಂಗ್ ಇದೆಯಲ್ಲ ಅದರ ನೇತಾರರು ಅತ್ಯಾಚಾರಿಗಳು ಗೂಡು ಇವರೇ ತಿಳಿಸ್ಬೇಕು ಅವರೇ ತಿಳಿಸಿ ಅವರು ಕೊಟ್ಟರೆ ಮಾತ್ರ ಸೈನ್ ಮಾಡ್ಲಿಕ್ಕೆ ಆಗೋದು ಇವತ್ತಿಗೂ ಈ ಭೂಮಿಗೆ ಹಕ್ಕುಪತ್ರ ಇಲ್ಲ ಇವರ ಕಾಲ ಒಂದು ಒಂದ ಹಂತಕ್ಕೆ ಬಂತು ಇವರ ಮಗನೂ ಅಷ್ಟೇ ಅವರ ಹೆಸರಲ್ಲೂ ಇಲ್ಲ ಮಕ್ಕಳು ಬೆಳೆದು ಬರ್ತಾರೆ ಅವರ ಹೆಸರಲ್ಲೂ ಇಲ್ಲ ಈ ರೀತಿಯಲ್ಲಿ ಒಂದು ತೇಜೋವಧಿ ಮಾಡ್ತಾ ಪ್ರತಿ ಪ್ರತಿಯೊಂದು ಕಡೆ ತೇಜೋವದೆ ಆಗ್ತಾ ಇರೋದು ಶಿವಮಾ ಏತ್ ವರ್ಷ ಅಡಮಾರ್ತಿ ಗಡ್ತದಿತ್ತೆ ಅವ್ರ ಕೇಳಿ ನೋಡೋಣ ಏನಲ್ಲ ಎಷ್ಟು ವರ್ಷ ಅಂತ ನಾವು ಕೇಳೋಣ ಹಾ ಅವತ್ತು ರಬ್ಬರ್ ಎಲ್ಲ ಇತ್ತು ಆನೆ ನೀ ರಬ್ಬರ್ ಊರಿತ್ತು ரெல்லாம் கடதுஹா திருகா இட்டார் தர உண்டித்தர திங்கு இதுல்ல இதுல்ல கடந்து உடனே இது ரீத்திய ಜನರಿಗೆ ಬರುವ ಕ್ಷೇತ್ರಕ್ಕೆ ಬರುವ ಭಕ್ತರಿಗೆ ಆಶೀರ್ವಾದ ಮಾಡೋಕೆ ಗೊತ್ತಾಗ್ತಾ ಇಲ್ಲ ಯಾವ ರೀತಿಯಲ್ಲಿ ನ್ಯಾಯ ಕೊಡಿಸೋಕೆ ಗೊತ್ತಾಗ್ತಾ ಇಲ್ಲ ಕಾಲು ಬುಡದಲ್ಲಿ ತನ್ನ ಇರುವವರಿಗೆ ಈ ರೀತಿಯಲ್ಲಿ ತೊಂದರೆ ಕೊಡ್ತಾ ಉಳಿದ ಕಡೆಗಳೆಲ್ಲ ನಾವು ಅದು ಮಾಡ್ತಾ ಇದ್ದೀವಿ ಇದು ಮಾಡ್ತಾ ಇದ್ದೀವಿ ದೇಶದ ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ ಒಂದು ಕಡೆಯಿಂದ ಅಭಿವೃದ್ಧಿ ಅಂತ ಹೇಳಿ ಸರ್ಕಾರದ ಅನುದಾನದಲ್ಲಿ ಬರುತ್ತ ಅನುದಾನಗಳನ್ನು ಪಡೆದು ಕೆಲಸಗಳನ್ನು ಮಾಡಿ ಇವರದೇ ಮಾಧ್ಯಮದಲ್ಲಿ ಪಬ್ಲಿಸಿ ಮಾಡಿ ಮಾಡುತ್ತಾ ಪ್ರಶಸ್ತಿ ಪ್ರಶಸ್ತಿಗಳನ್ನು ಇದ್ದಾರೆ ಇದೆಷ್ಟು ಸರಿಯಾಗಿರ್ಬೋದು ಯಾವುದೇ ಇಲಾಖೆಯಿಂದ ಇಂಥವರಿಗೆ ಒಂದು ಅವಾರ್ಡ್ ಕೊಡ್ತಾ ಇರುವಾಗ ಮೊದಲನೇದಾಗಿ ಬಂದು ಅವರ ವಟಾರವನ್ನು ಹುಡುಕಬೇಕು ಅವರ ವಟಾರಲ್ಲಿ ಆಗಿರುವಂತ ಅನ್ಯಾಯವನ್ನು ಎತ್ತಿ ತೋರಿಸ್ಬೇಕು ಇದಿದ್ರೆ ಕೊಡಬಾರ್ದು ಎಲ್ಲೋ ಇವಾಗ ಇಲ್ಲಿವರಿಗೆ ಅವ್ರಿಗೆ ಗೊತ್ತು ಇಲ್ಲಿವ್ರಿಗೆ ಯಾರು ಮಾತಾಡಲ್ಲ ಅಂತ ಇಲ್ಲಿವರು ಅವರ ವಿರುದ್ಧವಾಗಿ ಯಾವನೇ ಒಬ್ಬ ಮಾತಾಡಲ್ಲ ಮಾತಾಡಿದ್ರೆ ನಾಳೆಗೆ ಇಲ್ಲ ಅಲ್ಲ ಕುಟುಂಬ ಸಮೇತ ಇಲ್ಲ ಅಂತ ಒಂದು ದಬ್ಬಾಳಿಕೆಯ ಒಂದು ಆ ದೇಶದ ಒಂದು ಕೇಂದ್ರ ಬಿದ್ದಂತ ಹೇಳುವುದು ಈ ಧರ್ಮಸ್ಥಳ ಗ್ರಾಮ ಇಂಥ ಅಲ್ಲಿ ಕಣ್ಣೀರ್ ಹಾಕ್ತಾ ಎಲ್ಲವನ್ನು ಹೇಳ್ತಾರ ದೇವರು ನೋಡ್ತಾ ದೇವ್ರು ನೋಡ್ತಾ ಅಂತ ಎಷ್ಟು ವರ್ಷದಿಂದ ಪಾಪ ಕಣ್ಣೀರ್ ಹಾಕ್ತಾ ಕೂತಿರೋದು ಇದೊಂದು ಕುಟುಂಬದ ಕತೆ ಅಲ್ಲ ಇನ್ನೂ ನಿಮಗೆ ಕೊಡ್ತೀವಿ ಒಂದೊಂದು ಕುಟುಂಬ ಅವರು ಎಲ್ಲೆಲ್ಲ ಹೋಗಿ ಬಿದ್ದಿದ್ದಾರೆ ಪಾಪ ಅಲ್ಲೂ ಅಷ್ಟೇ ಅವರು ಅಲ್ಲು ಹೋಗಿರ ಮುನ್ನೆ ನಾನು ಇನ್ನೊಂದು ಕಡೆ ಹೋದೆ ಅಷ್ಟೇ ಅಲ್ಲಿ ಭೂಮಿ ಇದೆ ಅರಣ್ಯ ಇಲಾಖೆ ಅವರ ಹೆಸರಲ್ಲೂ ಇಲ್ಲ ಇನ್ನೊಂದು ಕಡೆ ಅಂತ ಆ ಕಡೆ ಒಂದಿದೆ ಅವ್ರಿಗೂ ಅಷ್ಟೇ ಎಲ್ಲ ಕಡೆ ಚಿತ್ರ ಛಿದ್ರವಾಗಿ ಮಾಡಿಬಿಟ್ಟರು ಎಲ್ಲ ನನಗೆ ಬೇಕು ಭೂ ಕಬ್ಳಿಕೆ ಅದು ಯಾವ ಬಕಾಸುರ ಅಂತ ಗೊತ್ತಿಲ್ಲ ಈ ಭೂಮಿ ಒಂದು ಮದ್ರಸ ಭೂಮಿ ಹೆಣ್ಣು ಇದು ಎರಡೇ ಅವರಿಗೆ ಬೇಕಾಗಿರುವುದು ಇವರಿಗೆ ದೇವರ ಮೇಲೆ ನಂಬಿಕೆ ಇಲ್ಲವೇ ಇಲ್ಲ ಇವರ ಜಾತಿನೇ ಬೇರೆ ಇವರ ಸಮುದಾಯ ಬೇರೆ ಇಲ್ಲಿ ಇಲ್ಲಿ ಇರುವವರಲ್ಲಿ ಒಬ್ಬನಿಗೆ ಮಣ್ಣು ಒಬ್ಬನಿಗೆ ಹೆಣ್ಣು ಇದೆರಡೇ ಅವರಿಗೆ ಬೇಕಾಗಿರೋದು ನಮ್ಮ ಜನರಿಗೆ ಹೇಳ ಇಲ್ಲ ದೇವರು ದೇವರಂತ ಯಾವ ಸೀಮೆ ದೇವರು ಇವರಲ್ಲ ಯಾವ ಸೀಮೆ ದೇವರಂತ ಹೇಳಿ ಮೊದಲು ಅವರ ಮನೆಯನ್ನು ಸ್ವಚ್ಛ ಮಾಡಿಸಿ ಆ ನಂತರ ಉಳಿದವರಿಗೆ ದೇವರಂತ ಹೇಳಲಿ ಆ ಸ್ವಾಮಿ ಮಂಜುನಾಥ್ ಎಷ್ಟಂತ ನೋಡ್ಕೊಳ್ಳೋಣ ಇದು ನೋಡಿ ನೋಡಿ ಸಾಕಾಗಿದೆ ನನಗಂಗು ಆ ದೇವರ ಮೇಲೆ ನಂಬಿಕೆ ಇದೆ ಕಾರಣ ಅಂದ್ರೆ ನನ್ನ ಅನುಭವ ಆಗಿದೆ ಯಾವುದೋ ಒಂದು ವಿಷಯಕ್ಕೆ ಇದೇ ವಿಷಯಕ್ಕೆ ಇಳಿಯುವಾಗ ನನ್ನ ಅನುಭವ ಮುಖಾಂತರ ಹೇಳ್ತಾ ಇದ್ರಿ ಅನ್ನಪ್ಪ ಸ್ವಾಮಿ ಮಂಜುನಾಥ ಇದ್ದಾರೆ ಅಂತ ಅವರೇ ನಮ್ಮಂಥವ್ರನ್ನ ಪ್ರತಿಯೊಬ್ಬರು ನಿಲ್ಲಿಸಿರೋದು ಮಹೇಶನ್ನ ತಂದು ತಂದೆ ನೆಲೆಸಿರೋದಾಗುವುದು ಎಲ್ಲೋ ಎಷ್ಟೋ ನೂರಾರು ಕಿಲೋಮೀಟರ್ ದೂರದಿಂದ ಅವರು ತಂದಿರೋದು ಪ್ರಸನ್ನಕ್ಕೆ ಬಂದಿರೋದಾಗ್ಲಿ ತಮ್ಮಣ್ಣ ಶೆಟ್ಟರು ಬಂದಿರಾಗ್ಲಿ ನಮ್ಮ ಮೋಹಿತ್ ಅವರು ಆ ಒಂದು ಸಂತೋಷಿಗೆ ನ್ಯಾಯ ಕೊಡಿಸಲಿಕ್ಕೆ ಈ ಮುಖಾಂತರವಾಗಿ ನಮಗೆ ಕೈ ಜೋಡಿಸಿದಾಗ್ಲಿ ಇವಾಗ ಎಷ್ಟೋ ಜನ ವಕೀಲರು ಬರ್ತಾ ಇದ್ದಾರೆ ಸುಪ್ರೀಂ ಕೋರ್ಟ್ ವಕೀಲರು ಹೈಕೋರ್ಟ್ ವಕೀಲರು ಪ್ರತಿಯೊಬ್ಬರು ಎಲ್ಲಾ ರೀತಿಯಲ್ಲೂ ನಮಗೆ ಸಹ ಸಹಕಾರ ಕೊಡ್ತಾ ಇದ್ದಾರೆ ಇದು ಅಣ್ಣಪ್ಪ ಸ್ವಾಮಿಯ ಶಕ್ತಿ ಬೇರೆ ಯಾವುದು ಇದ್ದು ಇವಾಗ ತೋರಿಸ್ತಾ ಇರೋದು ಅವರನ್ನು ಯಾವುದೇ ರೀತಿಯಲ್ಲಿ ಬಂಧನ ಮಾಡಿ ಇಟ್ಬಿಟ್ಟು ಅವರ ಕೆಲಸಗಾರರು ಮಾಡ್ತಾ ಇದ್ರು ನಮ್ಮ ಹಿಂದೂ ದೇವರನ್ನು ಅವರು ಪೂಜೆ ಮಾಡ್ತಾ ಇರೋದು ಅವರ ಅನ್ಯ ಸಮುದಾಯದವರು ಇದು ನಮ್ಮ ಜನ ಅರ್ಥ ಮಾಡ್ಕೊಂಡಿರ್ಬೇಕು ಇವತ್ತು ಇವರ ನೋವನ್ನು ತಿಳ್ಕೊಂಡಿದ್ದೀನಿ ಬಂದಿದ್ದೀವಿ ನೋಡೋಣ ಮುಂದಿನಲ್ಲಿ ಹೇಳ್ತಾ ಇದ್ದೀನಿ ಇದೇ ಭೂಮಿಗೆ ಹಕ್ಕುಪತ್ರಕ್ಕೋಸ್ಕರ ಅರ್ಜಿ ಕೊಡಿ ಅಂತ ಯಾವ ಅಧಿಕಾರಿ ಇದನ್ನು ತಡೀತು ನೋಡೋಣ ಕಾನೂನು ಚಕ್ರ ಮಾಡಿದ ಅಧಿಕಾರಿ ಮೇಲೆ ನಾವು ಕರ್ಮ ಕೆಲಸ ನಾವು ಮಾಡಿ ಮಾಡ್ತೀವಿ ಇನ್ನಾದರೂ ನಮ್ಮ ಕರ್ನಾಟಕ ರಾಜ್ಯದ ಜನತೆ ಇಂಥ ತಾಯಂದಿರ ಎಷ್ಟೋ ಜನ ಪಾಪ ಏಜ್ ಆದವರು ಅವರ ಕಣ್ಣಿರುವ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು ಎಲ್ಲವನ್ನೂ ದೇವರು ದೇವಮಾನವ ಮಾಡೋದು ಸರಿ ಅಲ್ಲ ನಾವು ಯಾರದೇ ತೇಜೋವದೆ ಮಾಡ್ಲಿಕ್ಕೆ ಬಂದವರಲ್ಲ ನಾವು ಬಂದಿರೋ ಅನ್ಯಾಯ ಆದರೆ ನ್ಯಾಯ ಕೊಡಿಸಲೇಬೇಕು ಈ ಉದ್ದೇಶ ಅಂತ ಬಂದಿರೋದು ಇದನ್ನು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ ತಾಯಂದಿರ ಎಷ್ಟೋ ಜನ ಪಾಪ ಏಜ್ ಆದವರು ಅವರ ಕಣ್ಣಿರುವ ಪ್ರತಿಯೊಬ್ರು ಕೈ ಜೋಡಿಸ್ಬೇಕು ಎಲ್ಲವನ್ನೂ ದೇವರು ದೇವಮಾನವ ಮಾಡೋದು ಸರಿ ಅಂತ ಅಲ್ಲ ನಾವು ಯಾರದೇ ತೇಜವಧೆ ಮಾಡ್ಲಿಕ್ಕೆ ಬಂದವರಲ್ಲ ನಾವು ಬಂದಿರೋ ಅನ್ಯಾಯ ಆದರೆ ನ್ಯಾಯ ಕೊಡಿಸಲೇಬೇಕು ಈ ಉದ್ದೇಶ ಬಂದಿರೋದು ಇದನ್ನು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ ಧರ್ಮಸ್ಥಳಕ್ಕೆ ಬರೋದು ಮಾತ್ರ ಅಲ್ಲ ಅಲ್ಲಿ ಹೋಗಿ ಏನೋ ಗೊತ್ತಿದೆ ಅವ್ರ ಮಾಹಿತಿ ತಕೊಳ್ಳಿ ನಾವಿವಾಗ ಅವರದೇ ತೋಟದಿಂದ ಬಂದಿದ್ದೀವಿ ನಾವು ರಿಟರ್ನ್ ಹೋಗ್ತೇವೆ ನಮಗೆ ಗೊತ್ತಿರಲ್ಲ ಎಲ್ಲಿ ತಲುಪಿದ ನಮಗೆ ಗೊತ್ತಿರಲ್ಲ ಅವರು ಅದನ್ನೇ ಹೇಳ್ತಾ ಇದ್ದೀವಿ ನಾವು ಇವಾಗ ಇವರಿಗೆ ಒಂದು ದಾರಿ ಸಮೇತ ಇಲ್ಲ ಇವರು ನೋಡಿ ಇವರ ಮನೆಗೆ ಬರ್ಬೇಕು ಅದೇ ತೋಟದಾಗಿ ಬರ್ಬೋದಿತ್ತು ಒಂದು ಮನೆ ಅಭಿವೃದ್ಧಿ ಮಾಡಿಸದ ಅವರು ನಮಗೆ ಓಕೆ ನಮಗೆ ನಮ್ಮ ದೇಶ ಅಮೂಲ್ಯ ವಸ್ತು ಎಂಬ ಚಿಂತೆನ ಇದ್ದರೆ ಅವ್ನು ದಾರಿ ವ್ಯವಸ್ಥೆ ಮಾಡ್ಕೊಳ್ಬೋದಿತ್ತು ಇವರ ಎಲ್ಲಾ ಹೋಗಿ ದಾರಿ ವ್ಯವಸ್ಥೆ ಆಗ್ಲಿ ಆ ನೀರು ವಾಸ ಎಲ್ಲ ಮಾಡ್ತಾ ಇದ್ದಾರಲ್ಲ ಅವರ ಗ್ರಾಮದಲ್ಲಿ ಮಾಡ್ಲಿಕ್ಕೆ ಆಗಲ್ವಾ ಇದನ್ನು ಜನರು ಅರ್ಥ ಮಾಡಿಕೊಂಡು ಇಂಥ ಅನ್ಯಾಯವ ಹೋರಾಟ ಮಾಡೋದಕ್ಕೆ ನಮ್ಮ ತಿಮ್ಮರೋಡಿಯನ್ನ ತಂಡ ಸೌಜನ್ಯ ಹೋರಾಟದನ್ನು ಪ್ರತಿಯೊಬ್ಬರು ಕೈ ಜೋಡಿಸಿ ಎಂದು ಈ ಮೂಲಕ ಸೌಜನ್ಯ ಹೋರಾಟ ನಾವು ಕೇಳ್ಕೊಳ್ತಾ ಇದ್ದ ಮಲ್ಲ மண்ட க்ேர கணக்கோப்பனக்குன ரத்திரி முழுக அரிப்பணாஸ்ட் அவ்ஜி அகலே உண் அந்த உலர சரி ஜாய் எப்படி சிந்தாஜ்ஜி நம்ம மாநவியூரா நம்ம மனசு கரண

நல படிச்சி பூரா சரியாகபுண்டு ஆஹ் இக்கல கால இத்த கால கூட வத்தண்டு ஆஹ் ஆஹ் பூரா பூரா சரியாக ஜோக்கி எட்டிப்பாடு பங்க வத்தூர ஆண்டு ஆஹ் இவர கண்ணீர் பூரது இத்தூ சரியாண்டு அவு ராத்திரி விந்த ஜாகு ஆஹ் கொஞ்சம் திண்டேர்த்து ஊரா ஆஹ் ಹ್ಮ್ ಸರಿ ಹೊರತು ತೋರ್ಪಿರಿ ದೇವ್ರ ಇಜ್ಜಿನ ದೇವ್ರ ಉಳ್ಳಿರಿ ಹಾ ಬೇಜಾರ ಬಿಡಿಸಿ ರಾತ್ರಿ ರೀ ಬೆಂತಿಲ್ಲ ಜಾಗಿನ ತಿಂದು ಬಾಡಿತಾ ಇರತ್ತಾಗ್ಲಿ ಒಂಜಿ ಒಂಜ್ ಎಕರೆ ಭೂಮಿ ಕೊರತೆ ಅಣ್ಣ ಅಲ್ಲೊಂದಿ ಆಪಿ ತಿಂದು ಹಾಂ ಅವಲ್ಲ ಪಡಿಸಿರ ಹ್ಮ್ ಬೇಜಾರು ಮಾಡ್ಬಿಡ್ತಿ ಧೈರ್ಯ ಭೂಮಿ ಬೂರ್ ಹಿ ಆ ತಾವು ನಾಲ್ಕು ಇಂಚನ இது மாத்த சத்தியா ஒவ்வொரு விடல இத்தர கண்ணீர் கண்ணீர் ஒர்சோ க ನಿಮ್ಮ ನೋಡಿ ಅಣ್ಣ ತಂಡ ಸೌಜನ್ಯ ಹೋರಾಟವ್ರು ಮಾಡೇ ಮಾಡ್ತೀವಿ ಎಲ್ಲಿ ಅಳಗಿದ್ರು ಎಷ್ಟೇ ಪ್ರಭಾವಿ ವ್ಯಕ್ತಿ ಹಾಲು ಸರಿ ನಾ ಮುಂಚೆ ಹೇಳ್ತಾ ಇದೀನಿ ಹೆಣ್ಣು ಮಕ್ಕಳ ಕಣ್ಣೀರು ಭೂಮಿ ಬೀಳಬಾರ್ದಂತ ನನ್ನ ತಾಯಿಯ ಕಣ್ಣೀರು ಬಿದ್ದ ಅವತ್ತಿಂದ ನಾನು ನಿಂತಿದ್ದೀನಿ ಇನ್ನು ಬೀಳ್ಬಾರ್ದು ಅಂತ ಬೀಳಬಾರ್ದು ಇಷ್ಟೇಜ್ ಆಗಿದೆ ಏ ವರ್ಷ ಅಲ್ಲಮ್ಮ ಪ್ರಾಯ ತಂಡೆ ಒಂದ್ ಎಂಬತ್ತೆ ವರ್ಷ ಆಗಿರ್ಬೋದ உம் இஷ்டு இத்தவர கண்ணீர் பூமி பீடுபாயிர ஆலசை இவர சாப்பிட்டு பிரத்தியொருகூ கண்ணீர் ஹாக்கா அந்த ஷாபனே ஒரெல்லாம் ஆகத்தாப நம்ம யோகத்தை நீல்லதாக மரீத்தீர இவங்க இவ்வளோ தாயி அந்த கண்ணீர் ஹாக்கி இவத்த நாளை கண்ணீர் ஒரோ கேல நம்ம மழே மாத்தீவி நம்ம கண்ணின் ராக கலசி மாஸ்திவா மஞ்சள் அண்ணப்பி ஓய் விடுறா தைரியம்